ನಮಸ್ಕಾರ ರೀಪ ಎಲ್ಲರಿಗೂ. ಉತ್ತರ ಕರ್ನಾಟಕದ ಜವಾರಿ ಕಾಕ ಈಗ ದಕ್ಷಿಣ ಕರ್ನಾಟಕದ ಒಬ್ಬ ಅಪರೂಪದ ಶಾಸಕನ ಭೇಟಿ ಆಗ ಹೊಂಟಾನ. ಇದೇ ಚಳಿಗಾಲ ಅಧಿವೇಶನದಲ್ಲಿ ಪುತ್ತೂರ ಮತಕ್ಷೇತ್ರದ ಅಶೋಕ್ ರೈ ಶಾಸಕರು ನಮ್ಮ ಜೊತೆ ಅದಾರ. ಅಶೋಕ್ ರೈ ಹೆಸರು ಕೇಳಿರ್ಬೋದು ನೀವು. ಸಾಮಾಜಿಕ ಚಟುವಟಿಕೆಯಿಂದ ಬಂದವರು, ದೀನ ದಲಿತರ ಬಡಬಗ್ಗರಿಗೆ ಸಹಾಯ ರೂಪವಾಗಿ ಒಂದು ಆಧಾರ ಸ್ತಂಭವಾಗಿ ಕಾಯಕಲ್ಪದ ಒಂದು ಕಲ್ಪ ವೃಕ್ಷವಾಗಿ ಬಂದಂಥ ಇದೇ ಅಶೋಕ್ ರೈ ಇವತ್ತು ನಮ್ಮ ಜೊತೆ ಮಾತನಾಡ್ಲಿಕ್ಕಿದಾರ. ಇದೇ ಚಳಿಗಾಲ ಅಧಿವೇಶನದಲ್ಲಿ ಅನೇಕ ಪ್ರಶ್ನೆಗಳನ್ನು ಕೇಳಿ ಇವತ್ತು ಎಷ್ಟೋ ಜನ ಈ ಚಳಿಗಾಲ ಅಧಿವೇಶನದಿಂದ ಏನಾದರೂ ನಿರುದ್ಯೋಗಿ ಯುವಕರಿಗೆ ಒಂದು ಸ್ವಾವಲಂಬನ ಬದುಕಾಗ್ಬೋದು, ಮಹಿಳಾ ಸಬಲೀಕರಣ ಯೋಜನೆಗಳಾಗ್ಬೋದು, ಅನೇಕ ಜನರಿಗೆ ತಮ್ಮ ಕ್ಷೇತ್ರದಲ್ಲಿ ಮಹಿಳಾ ಸಬಲೀಕರಣ ಹಿಡ್ಕೊಂಡು ಸಾಮಾಜಿಕ ಚಟುವಟಿಕೆಯಿಂದ ಹಿಡ್ಕೊಂಡು ಸರ್ವರಿಗೂ ದಾನ ಧರ್ಮದ ಮುಖಾಂತರ ಇವತ್ತು ಜನಸ್ಪಂದನ ಕಾರ್ಯಕ್ರಮ ಮಾಡ್ತಾರೆ, ಜನತಾ ದರ್ಶನ ಮಾಡ್ತಾರೆ, ನವ ಯುವಕರದಾರ. ಈ ಅಶೋಕ್ ರೈ ಅವ್ರು ಏನು ಮಾತಾಡ್ತಾರೆ, ಯುವಕರಿಗೆ ಏನು ಸಂದೇಶ ಕೊಡ್ತಾರೆ, ನೀವೇ ಅವ್ರ ಮಾತಿನಿಂದ ಕೇಳಿ ಹೇಳಿ ಸರ್ ಒಂದು ಸಂದೇಶ.
ನೋಡಿ, ಈ ಚಳಿ ಚಳಿಗಾಲದ ಅಧಿವೇಶನ ಬೆಳಗಾಮಲ್ಲಿ ನಡೀತಾ ಇದೆ. ಇಡೀ ಉತ್ತರ ಕರ್ನಾಟಕಕ್ಕೆ ಒಂದು ಒಳ್ಳೆಯ ಕೆಲಸಗಳು ಆಗಬೇಕು, ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗಬೇಕು, ಇಲ್ಲಿ ಬರ ಏನಿದೆ ಆ ಬರಕ್ಕೆ ಪರಿಹಾರ ಸಿಗಬೇಕು ಅನ್ನೋ ಕಾಯಕಲ್ಪವನ್ನು ಇಟ್ಕೊಂಡು ಇವತ್ತು ಇಲ್ಲಿ ಅಧಿವೇಶನ ನಡೀತಾ ಇದೆ. ಚರ್ಚೆಗಳು ಆಗಿದೆ, ಬಿ ಜೆ ಪಿ ಪಕ್ಷದವರಿಂದ ಅಡೆ ತಡೆ ಬಂದರೂ ಚರ್ಚೆಗಳಾಗಿದೆ. ನನ್ನ ಉದ್ದೇಶ ಈ ಚರ್ಚೆಗಳು ಏನಾಗಿದೆ ಅದು ಇಂಪ್ಲಿಮೆಂಟೇಷನ್ ಆಗಬೇಕು. ಅದು ಇಂಪ್ಲಿಮೆಂಟೇಷನ್ ಆದರೆ ಮಾತ್ರ ಈ ಬರ ಏನಿದೆ ಅದಕ್ಕೆ ಪರಿಹಾರ ಸಿಗುವಂತಹ ಕೆಲಸಗಳು ಆಗ್ಬೋದು. ಬರೀ ಚರ್ಚೆಗಳಾದರೆ ಪ್ರಯೋಜನ ಇಲ್ಲ, ಅದಕ್ಕೆ ಪರಿಹಾರ ಕೊಡುವಂಥ ಕೆಲಸ ಸರ್ಕಾರದಿಂದ ಆಗಬೇಕು. ಬಹುಶಃ ಸಿದ್ದರಾಮಯ್ಯನವರ ಸರ್ಕಾರ ಅದನ್ನು ಖಂಡಿತ ನೆರವೇರಿಸ್ತದೆ. ಈ ಉತ್ತರ ಕರ್ನಾಟಕದಲ್ಲಿ ಈ ವರ್ಷ ಬರ ಏನು ಬಂದಿದೆ ಅದಕ್ಕೆ ಪರಿಹಾರ ಸಿಗುವಂಥ ಕೆಲಸ ಈ ಅಧಿವೇಶನದಿಂದ ಸಿಗ್ತದೆ ಅಂತ ನನ್ನ ಅನಿಸಿಕೆ. ನಮ್ಮ ಭಾಗದಲ್ಲೂ ಕೂಡ ಒಂದು ರೀತಿಯ ಉತ್ತರ ಕರ್ನಾಟಕಕ್ಕೆ ಒಂದು ರೀತಿ ಬರ ಆದರೆ ನಮ್ಮ ಕರಾವಳಿ ಭಾಗಕ್ಕೆ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಗೆ ಇನ್ನೊಂದು ಕಡೆ ಬರ ಇದೆ. ಅಲ್ಲಿ ಅಡಿಕೆಗೆ ರೋಗಗಳು ಬಂದಿದೆ, ಕೃಷಿಕರು ರೈತರು ಕಂಗಾಲಾಗಿದ್ದಾರೆ. ಅದರ ಬಗ್ಗೆನೂ ನಾವು ನಾವು ಇಲ್ಲಿ ವಿಚಾರವನ್ನು ತಿಳಿಸುವಂತಹ ಕೆಲಸವನ್ನು ಮಾತನ್ನು ಎತ್ತಿದ್ದೀವಿ. ಅದಕ್ಕೆ ಕೂಡ ಪರಿಹಾರ ಸಿಗುವಂತಹ ಕೆಲಸಗಳು ಆಗ್ತದೆ. ಯುವಕರು ಯುವಕರು ಇಡೀ ನಮ್ಮ ದೇಶದ ಕಣ್ಮಣಿ. ಯುವಕರು ಇವತ್ತು ಅವರು ಯುವಕರ ಕೈಗೆ ನಾವು ಕೆಲಸವನ್ನು ಕೊಟ್ಟರೆ ಮಾತ್ರ, ಜವಾಬ್ದಾರಿಯನ್ನು ಕೊಟ್ಟರೆ ಮಾತ್ರ ನಮ್ಮ ದೇಶ ವಿಶ್ವಗುರು ಆಗಲಿಕ್ಕೆ ಸಾಧ್ಯ. ಬರೀ ಎ ಸಿ ರೂಮಲ್ಲಿ ಕೂತು ಅಧಿಕಾರಿಗಳು, ಪೊಲಿಟಿಷಿಯನ್ಗಳು ಎ ಸಿ ರೂಮಲ್ಲಿ ಕೂತು ಮಾತನಾಡಿದರೆ, ಮೈಕಲ್ಲಿ ಮಾತಾಡಿದರೆ ಸಾಧ್ಯ ಇಲ್ಲ. ಯುವಕರ ಕೈಗೆ ಕೆಲಸ ಕೊಡುವಂತ ಆಗಬೇಕು, ಅವರು ದೇಶದ ಕೆಲಸ ಮಾಡುವಂತಾಗಬೇಕು, ಅವರ ಕುಟುಂಬವನ್ನು ನೋಡುವಂಥ ಕೆಲಸಗಳಾದರೆ ಮಾತ್ರ ನಮ್ಮ ದೇಶ ವಿಶ್ವಗುರು ಆಗಲಿಕ್ಕೆ ಸಾಧ್ಯ ಅಂತ ನಾನು ಹೇಳ್ತೀನಿ.
ಇವತ್ತು ನೋಡಿ ಅಶೋಕ್ ರೈ ಅವರ ಮಾತಿನಿಂದ ಬಂತು ಮೊಟ್ಟ ಮೊದಲನೇ ಅಜೆಂಡಾ ಒಂದು ಬರಗಾಲ, ರೈತಾಪಿ ಜನರದ ಒಂದು ಸಮಸ್ಯೆ, ಮೂರನೇದು ನಿರುದ್ಯೋಗಿಗಳ ಸಮಸ್ಯೆ. ನಾನು ಕಳೆದ ಈ ನಾಲ್ಕು ದಿನಗಳಿಂದ ಪ್ರತಿ ಕ್ಯಾಬಿನೆಟ್ ಮಂತ್ರಿಗಳ ಜೊತೆ ಇದೇ ನೇರ ನೇರ ಸಂಬಂಧ. ನಮ್ಮ ಯುವಕರು ಎಷ್ಟೋ ಉದ್ಯೋಗಗಳನ್ನು ಅರಸಿ ಬೇರೆ ಬೇರೆ ರಾಜ್ಯಕ್ಕೆ ಹೋಗ್ತಾ ಇದ್ದಾರೆ ಸರ್, ಜಿಲ್ಲೆಗಳಿಗೆ ಹೋಗ್ತಾ ಇದ್ದಾರೆ, ತಮ್ಮ ತಂದೆ ತಾಯಿಗಳನ್ನ ಬಿಟ್ಟು ಆ ಕುಟುಂಬ ತಬ್ಬಲಿ ಮಾಡಿ ಹೋಗ್ತಾ ಇದ್ದಾರೆ.
ಹೌದು
ರೋಗ ರುಜಿನಗಳಿಂದ ಅವ್ರಿಗೆ ಎಷ್ಟೋ ಕಾಯಿಲೆಗಳು ಬರ್ತಾ ಇದ್ದಾವೆ.
ಹೌದು
ಆದರೆ ಆ ಮಗ ತನ್ನ ಮನೆಯಲ್ಲಿಲ್ಲ, ಯಾವುದೋ ಪರರಾಜ್ಯಕ್ಕೆ ಹೋಗ್ಬೇಕು, ಪರದೇಶಕ್ಕೆ ಹೋಗ್ಬೇಕು.
ಹೌದು ಹೌದು.
ಇಂಥ ಪರಿಸ್ಥಿತಿ ಇದ್ದಾಗ ನಿಮ್ಮಂಥ ಯುವ ಶಾಸಕರು ಇದೇ ಸದನದಲ್ಲಿ ಒಂದು ಧ್ವನಿ ಎತ್ತಿ ಈ ಯುವಕರಿಗೆ ತಮ್ಮ ದುಡಿಯೋ ರಟ್ಟೆಗಳಿಗೆ ಒಂದು ಕೆಲಸ ಕೊಡಬೇಕು ಸರ್. ಭಾಳ ತುಂಬ ಒಳ್ಳೆ ಒಂದು ನೀವು ಚೆನ್ನಾಗಿ ಮಾತಾಡಿದಿರಿ. ಯುವಕರ ಒಂದು ಶಕ್ತಿ, ನಮ್ಮ ದೇಶದ ಒಂದು ಭದ್ರ ಬುನಾದಿ ಯುವಕರು.
ಹೌದು,
ನಿಮ್ಮ ಕ್ಷೇತ್ರದಲ್ಲಿಯೂ ಆಗಲಿ ಸರ್, ಮತ್ತು ನೀವು ಸದನದಲ್ಲಿ ನಿಮಗೆ ಸಂದರ್ಭ ಸಿಕ್ಕಾಗ ಸ್ಪೀಕರ್ ನಿಮ್ಮವರಿದ್ದಾರೆ.
ಖಂಡಿತ. ನೋಡಿ, ಯುವಕರು ತಂದೆ ತಾಯಿ ಯುವಕರಿಗಾಗಿ ತನ್ನ ಮಕ್ಕಳಿಗಾಗಿ ತನ್ನ ಹೊಟ್ಟೆಗೆ ಊಟ ಇಲ್ಲದ್ರೂ ಕೂಡ ಅವರಿಗೆ ವಿದ್ಯಾಭ್ಯಾಸವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಅವರಿಗೆ ವಿದ್ಯೆ ಜೊತೆಯಲ್ಲಿ ವಿದ್ಯೆ ಮುಗ್ ವಿದ್ಯಾಭ್ಯಾಸ ಮುಗ್ದ ಕೂಡಲೇ ಅವರಿಗೆ ಕೆಲಸ ಸಿಕ್ಕಿದ್ರೆ ಮಾತ್ರ ಆ ಸಂಸಾರವನ್ನು ಬೆಳೆಸುವಂಥ ಕೆಲಸ ಆಗ್ತದೆ.
ಎಸ್,
ಹಾಗಾದ್ರೆ ಮಾತ್ರ ದೇಶ ಉದ್ಧಾರ ಆಗ್ತದೆ. ಇವತ್ತು ದೇಶ ರಾಜ್ಯ ಉದ್ಧಾರ ಆಗ್ಬೇಕಿದ್ರೆ ಬರೀ ಬೇರೆ ಬೇರೆ ಯಾವುದು ಇದ್ರೆ ಅದರ ಟ್ಯಾಕ್ಸ್ ಅನ್ನು ಹೆಚ್ಚು ಮಾಡುವ ಮುಖಾಂತರ ಸಾಧ್ಯ ಇಲ್ಲ. ಹೊಸ ಇಂಡಸ್ಟ್ರಿಗಳು ಬರಬೇಕು, ಅದರ ಮುಖಾಂತರ ಟ್ಯಾಕ್ಸ್ ಬರಬೇಕು, ಆ ಮುಖಾಂತರ ರಾಜಸ್ವವನ್ನು ಕಲೆಕ್ಟ್ ಮಾಡಿದ್ರೆ ಮಾತ್ರ ಈ ರಾಜ್ಯ ಅಭಿವೃದ್ಧಿಗೆ ಸಾಧ್ಯ.
ತೆರಿಗೆ ಬರುತ್ತೆ.
ನಾವು ತೆರಿಗೆ, ಈ ತೆರಿಗೆ ಬದಲಿಂದ ಸಾಧ್ಯ. ಇವತ್ತು ನಾವು ಆ, ಕೆಲವು ಇಲಾಖೆ ಅಂದ್ರೆ ನಮ್ಮ ಸ್ಟಾಂಪ್ ಪೇಪರು ಕಂದಾಯ ಇಲಾಖೆಯಲ್ಲಿ ಜಾಸ್ತಿ ಮಾಡುವಂಥದ್ದು, ಇದರಿಂದ ಬರೀ ಅದರಿಂದ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ, ಇಲ್ಲ,
ಅಬಕಾರಿ ಇಲಾಖೆಯಲ್ಲಿ ಜಾಸ್ತಿ ಮಾಡುವ ಇದರಿಂದ ಮಾತ್ರ ಸಾಧ್ಯ ಇಲ್ಲ. ನಮ್ಮ ರಾಜ್ಯದ ಉದ್ದಿಮೆಗಳನ್ನು ಬೆಳೆಸಬೇಕು, ಉದ್ಯೋಗವನ್ನು ಕೈಗಾರಿಕೆಗಳಿಗೆ ಬೆಳಿಬೇಕು, ಉದ್ದಿಮೆಗಳು ಕೊಡಬೇಕು.
ಕೈಗಾರಿಕೆ ಉದ್ಯಮಗಳು ಬರಬೇಕು.
ಅದರಿಂದ ಟ್ಯಾಕ್ಸ್ ರಾಜಸ್ವ ಬರುವಂಥ ಕೆಲಸ ಆದರೆ ಮಾತ್ರ ಅದು ಪರ್ಮನೆಂಟ್ ಸೋರ್ಸ್. ಆ ರೀತಿ ರಾಜ್ಯವನ್ನು ಕಟ್ಟುವಂಥ ಕೆಲಸ ಆದರೆ ಯುವಕರ ಕೈಗೂ ಕೆಲಸ ಸಿಗ್ತದೆ, ಯುವಕರು ತನ್ನ ತಂದೆ ತಾಯಿಯನ್ನು ನೋಡುವಂಥ ಕೆಲಸ ಆಗ್ತದೆ, ಮನೆಯಲ್ಲಿ ನಿಂತ್ಕೊಂಡು ಮಾಡುವಂಥ ಕೆಲಸ ಆಗ್ತದೆ. ಈ ಈ ವಿಚಾರದಲ್ಲಿ ನಮ್ಮ ಅಧಿವೇಶನದಲ್ಲೂ ಕೂಡ ಅಭಿವೃದ್ಧಿ ಪರವಾಗಿ ಒಂದು ಎರಡು ಗಂಟೆಗಳ ಚರ್ಚೆ ನಡಿಬೇಕು. ನಾವು ದೊಡ್ಡ ದೊಡ್ಡ ಉದ್ದಿಮೆಗಳನ್ನು ಮಾಡುವಂಥದ್ದು, ದೊಡ್ಡ ದೊಡ್ಡ ಕಂಪನಿಗಳಿಗೆ ಜಾಗ ಕೊಡುವಂಥದ್ದು, ಉದ್ದಿಮೆಗಳನ್ನು ಸೃಷ್ಟಿ ಮಾಡುವಂಥ ಬಗ್ಗೆ ಒಂದು ಎರಡು ಗಂಟೆ ಚರ್ಚೆ ಆದರೆ ಬಹುಶಃ ಅದಕ್ಕೆ ತುಂಬ ಮಹತ್ವ ಇದೆ ಅಂತ ನಾನು ಇಷ್ಟ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ತುಂಬ ಸಂತೋಷ ಸರ್, ಯುವಕರಿದ್ದೀರಿ ಅಶೋಕ್ ರಾಯ್ ಅವರೇ. ಇನ್ನು ಪುತ್ತೂರಷ್ಟೇ ಅಲ್ಲ, ದಕ್ಷಿಣ ಭಾಗದಲ್ಲಿ ಇಡೀ ಅಖಂಡ ಕರ್ನಾಟಕದಲ್ಲಿ ನಿಮ್ಮಂಥ ಶಾಸಕರು ಈ ಯುವಕರ ಬಗ್ಗೆ ಧ್ವನಿ ಎತ್ತಿದಿರಲ್ಲ, ಈ ಸಂದೇಶ ಇವತ್ತು ಎಲ್ಲ ಪ್ರತಿ ಯುವಕರು ಸಹಿತ ಪ್ರತಿ ಮನೆ ಮನೆಗೆ ಮುಟ್ಟಿಸ್ಬೇಕು ಈ ವಿಡಿಯೋ. ಅಶೋಕ್ ರೈ ಅಂತ ಶಾಸಕರು ಇನ್ನೂ ಹೆಚ್ಚಿನ ಪ್ರೇರಣಾ ಶಕ್ತಿಯೊಂದಿಗೆ ಸದನದಲ್ಲಿ ಗುಡುಗೆಬ್ಬಿಸಬೇಕು, ನಿಮ್ಗೊಂದು ಶಕ್ತಿ ಕೊಡುವಂಥ ಇವತ್ತಿನ ಈ ಅಶೋಕ್ ರೈ ಅವರ ಜೊತೆ ಕಿರು ಸಂದರ್ಶನ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ ಅಶೋಕ್ ರಾಯ್ ಸಾಹೇಬ್.
ನಮಸ್ಕಾರ. Thank you.
Okay, thank you.